ನೋಡು, ಅದನ್ನು ಮಾಧ್ಯಮದ ಮೂಲಕ ನಾವೇನ್ ನೋಡ್ತಾ ಇದೀವಿ, ಈ ತರ ಯಾವುದೇ ತರದ ನಿರ್ದೇಶನ ಯಾವುದೇ ಡಿಪಾರ್ಟ್ಮೆಂಟ್ ಅವರು ಕೂಡ ಕೊಡ್ತಕ್ಕಂಥದ್ದು ಅಧಿಕಾರನೂ ಇಲ್ಲ, ಆ ತರ ಮಾಡೋದಕ್ಕೂ ಕೂಡ ಅವಕಾಶಗಳು ಕಾನೂನಲ್ಲಿಲ್ಲ ನನ್ಗೆ ಗೊತ್ತಿರೋ ಪ್ರಕಾರ. ಈ ತರ ಏನಾದ್ರು ನಡೆದಿದ್ರೆ ನಾನು ನನ್ನ ಡಿಪಾರ್ಟ್ಮೆಂಟ್ ಇಲ್ಲ ಅಂದ್ರೂ ಕೂಡ ನಾನು ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಮಾತಾಡಿ, ಆಮೇಲೆ ನನ್ನ ಜಿಲ್ಲೆಯಲ್ಲೂ ಕೂಡ ಆಗಿರೋದ್ರಿಂದ ಅದನ್ನ ಅವ್ರ ವಿರುದ್ಧ ಕಠಿಣವಾಗಿರ್ತಕ್ಕಂಥ ಏನೋ ಆಕ್ಷನ್ ತಗೊಳ್ತಕ್ಕಂಥದ್ದನ್ನ ನಾನು ಇಮಿಡಿಯೇಟ್ ಆಗಿ ನಾನು ಹೇಳ್ತಕ್ಕಂಥದ್ದು ಮಾಡ್ತೀನಿ. ಯಾಕಂದ್ರೆ this is not allowed. ಯಾಕಂದ್ರೆ ಮಕ್ಕಳು ಇದ್ರೊಳಗೆ ನೀವು ಈ ತರ ಮಾಡ್ಕೊಂಡು ಕೂತ್ಕೊಂಡ್ರೆ ಎಷ್ಟೊಂದ್ಸತಿ ನಾವು ಈ ವಿಚಾರಗಳು ಬಂದಾಗ ಬಹಳ ಸೆನ್ಸಿಟಿವ್ ಇರ್ತದೆ. ಯಾವತ್ತೂ ಕೂಡ ಜಾತಿ ಧರ್ಮಕ್ಕೆ ನಾವು ಗೌರವವನ್ನು ಕೊಡ್ಬೇಕೆ ಹೊರತು ಅದರಿಂದ ಅಲ್ಲ, ಯಾವ್ದೇ ಇರ್ಲಿ, ಇಂಜಿನಿಯರಿಂಗ್ ಆಗ್ಲಿ, ಯಾವ್ದೇ ಪರೀಕ್ಷೆ ಆಗ್ಲಿ, ನನ್ನ ಇಲಾಖೆ ಆಗ್ಲಿ, ನಮ್ಮ ಸರ್ಕಾರದಲ್ಲಿ ಹಿಂಗಾಗುತ್ತೆ ಅಂದಾಗ ಅದನ್ನ ಕಠಿಣವಾಗಿ ನಾವು ಎಷ್ಟೊಂದ್ಸತಿ ನಾನು ಈ ತರ ತೀಕ್ಷ್ಣವಾಗಿ ಆಕ್ಷನ್ ತಗೊಳ್ಳೋದು ಕೂಡ ನಾವು ಮಾಡ್ಕೊಂಡು ಬಂದಿದೀವಿ.
ಯಾವುದೇ ಪರೀಕ್ಷೆ ಏನಾಗಿದೆ ಅವರು
ಇವತ್ತು ಕೂಡ ನಾನು ನೀವು ಏನ್ ಮಾಹಿತಿಯನ್ನ ಕೊಟ್ಟಿದ್ದೀರಿ ಮತ್ತೆ ಕೆಲವು ವಿಚಾರಗಳನ್ನ ತೋರಿಸಿದ್ರೆ ಅದನ್ನ ಕಠಿಣವಾಗಿ, ಮತ್ತೆ ಅದು ಏನು, ಅದು ಯಾಕೆ ಇದು ಯಾಕೆ ಶುರುವಾಯ್ತು ಅನ್ನೋದು ಬಹಳ ಮುಖ್ಯ ಆಗ್ತದೆ. ಯಾರು ಅವ್ರು ಮಾಡಿರೋರು ಅದನ್ನು ತಗೊಳ್ಬೇಕಾಗ್ತದೆ. ಅದನ್ನ ತೀಕ್ಷ್ಣವಾಗಿ ಆಕ್ಷನ್ ತಗೊಳ್ತಕ್ಕಂಥ ವ್ಯವಸ್ಥೆನ ಇಮಿಡಿಯೇಟ್ ಆಗಿ ನಾವು ಮಾಡ್ತಕ್ಕಂಥದ್ದು.
ಈಗ ವಿದ್ಯಾರ್ಥಿಗೆ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ಮಿಸ್ ಆಗಿದೆ. ಈಗ ಅವನು
ಅಲ್ಲ, ಈಗ ಆಗಿರೋದ್ರಿಂದ ಅದನ್ನ ಹೆಂಗೆ ಏನ್ ಮಾಡ್ಬೇಕಂತಾನು ಕೂಡ ಅದನ್ನ ಹೈಯರ್, ಯಾಕೆಂದ್ರೆ ನನ್ನ ಡಿಪಾರ್ಟ್ಮೆಂಟ್ ಇಲ್ಲದೆ ಇರೋದ್ರಿಂದ
ಈ ಸಾಧ್ಯತೆಗಳು ಕಡಿಮೆ ಅಂತ, ಯಾಕೆಂದ್ರೆ ಮತ್ತೆ ಮರು ಪರೀಕ್ಷೆ ಒಬ್ಬನಿಗೋಸ್ಕರ.
ಅಲ್ಲ, ಅದನ್ನ ಅಲ್ಲ, ನಂಗೆ ಗೊತ್ತಿಲ್ಲ.